ಈಗಾಗಲೇ ಈ ಒಂದು ಕಾರ್ಯಕ್ರಮವನ್ನು ಕುರಿತು ಹಿರಿಯರಾದ MM ಪಡಶೆಟ್ಟಿಯವರು ಬಹಳ ಅರ್ಥಪೂರ್ಣವಾಗಿ ನಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಯಾಕಂತಂದ್ರೆ ಈ ಕಾಮಗಾರಿ ಅಲ್ಪ ವಿರಾಮ, ಮಧ್ಯ ವಿರಾಮ ಆಗ್ಬಾರ್ದು, ಇದು ಪೂರ್ಣ ವಿರಾಮ ಆಗ್ಬೇಕು ಅನ್ನೋದು ಅವ್ರದ್ದೇನು ಆಶೆ ಐತಿ. ಆ ಆಶೆ ನಾನು ಯಾವುದೇ ಕಾರಣಕ್ಕೂ ಇದೇ ಅವಧಿಯಲ್ಲಿ ಈ ಒಂದು ರಂಗಭವನವನ್ನು ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾವು ಉದ್ಘಾಟನೆ ಮಾಡಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೇನೆ. ಯಾಕಂತಂದ್ರೆ sindagi ತಾಲೂಕಿನ ಹೆಮ್ಮೆಯ ಪುತ್ರ handiganur Sidramappa ಅವರು ಇಡೀ sindagi ತಾಲೂಕಿನ ಹೆಸರನ್ನು ರಾಜ್ಯ ಮಟ್ಟಕ್ಕೆ ಅಷ್ಟೇ ಅಲ್ಲ, ಇಡೀ ರಾಷ್ಟ್ರ ಮಟ್ಟಕ್ಕೆ ಕೊಂಡೊಯ್ಯುವುದರ ಮೂಲಕ ಇವತ್ತು rangabhoomi ಕಲೆಯಲ್ಲಿ ಇವತ್ತು ಅತ್ಯಂತ ಒಳ್ಳೊಳ್ಳೆ ನಾಟಕಗಳನ್ನು ಆಡೋದ್ರ ಜೊತೆಗೆ ಅತ್ಯಂತ ಪ್ರಸಿದ್ಧವಾದ ಒಂದು ಹೆಸರನ್ನು ತಂದುಕೊಟ್ಟಿರುವಂತಹ ಒಬ್ಬ ಹೆಮ್ಮೆಯ ಪುತ್ರನ ಒಂದು ಹೆಸರಿನಲ್ಲಿ ಇವತ್ತ ಈ ಒಂದು ಭವನವನ್ನು ನಾವೆಲ್ಲರೂ ಸೇರಿ ಇವತ್ತು ನಿರ್ಮಾಣ ಮಾಡ್ಲಕತ್ತಿದ್ದೀವಿ. ಆದ್ರೆ ಬಹುದಿನಗಳಿಂದ ಇವತ್ತ ಇಲ್ಲಿರುವಂತಹ sindagi ನಗರದ ಹಿರಿಯ ಸಾಹಿತಿಗಳಿರ್ಬೋದು, ಕಲಾವಿದರಿರ್ಬೋದು, ಗಣ್ಯಮಾನ್ಯರಿರ್ಬೋದು, ಇಲ್ಲೊಂದು ರಂಗಮಂದಿರ ನಿರ್ಮಾಣ ಆಗ್ಬೇಕು ಅನ್ನೋದು ಅವ್ರ ಕನಸಿತ್ತು. ಆದ್ರ ತಾಂತ್ರಿಕ ದೋಷ ಮತ್ತು ಕಾರಣಾಂತರಗಳಿಂದ ಇವತ್ತು ನೆನಗುದಿಗೆ ಬಿದ್ದಿತ್ತು. ಆದ್ರೆ ನಗರೋತ್ಥಾನದ ಅಡಿಯಲ್ಲಿ ಇವತ್ತ ಪುರಸಭೆಯಲ್ಲಿರುವಂತ ಇವತ್ತು ಪ್ರಥಮ ಹಂತದ ಕಾಮಗಾರಿ ಅಂತಂದ್ರೆ ಇದು 55 ಲಕ್ಷ ರೂಪಾಯಿ ಪ್ರಥಮ ಹಂತದ ಕಾಮಗಾರಿ ಇವತ್ತು ನಾವು ಕೈಗೆತ್ಕೊಂಡಿವಿ. ಇದು ಇನ್ನು 15 ದಿವಸನಾಗ, 8-10 ದಿವಸನಾಗ ಇದು ಕಾಲಂ ಗಿಲಂ ಹಾಕಿ ಇವತ್ತು ಲಿಂಟಲ ಮತ್ತು ಸ್ಲ್ಯಾಬಿನ ಲೆವೆಲ್ ಬತ್ತಂದ್ರೆ ಇನ್ನೂ 60 ಲಕ್ಷ ರೂಪಾಯಿ ಇದಕ್ಕಾಗೆ ಮೀಸಲಿಟ್ಟೈತಿ. ಎರಡನೇ ಹಂತದ ಕಾಮಗಾರಿ ಸಹಿತ ಆದಷ್ಟು ಬೇಗನೆ ಟೆಂಡರ್ ಕರೆದು ಈ ಕಾಮಗಾರಿಯನ್ನು ಇವತ್ತು ಪರಿಪೂರ್ಣವಾಗಿ ಮುಗಿಸುವಂತ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ.
ಭಾಳ ಸಂತೋಷದ ಸಂದರ್ಭದೊಳಗೆ ನಾವೆಲ್ಲ ಸೇರೀವಿ. ಈಗ ತಾನೇ ನಮ್ಮ ಸ್ನೇಹಿತರಾದಂಥ ಮಾನ್ಯ SP Chaudhary ಅವರು ಹೇಳಿದರು, ಇದು handiganur Sidramappa ಎಂಥೋರು ಅನ್ನೋದು. ಅವರು ಅಕಾಲ ಮರಣಕ್ಕೆ ತುತ್ತಾಗದೇ ಇದ್ದರೆ ವರನಟ ಡಾಕ್ಟರ್ ರಾಜಕುಮಾರರಿಗೆ ಯಾವುದಕ್ಕೂ ಕಡಿಮೆ ಇಲ್ಲದಂಥ ಪ್ರತಿಭೆ ಅವರದಿತ್ತು ಅನ್ನೋದು ಅವರ ಚರಿತ್ರೆಯಿಂದ ನಮಗೆ ತಿಳಿದು ಬರ್ತದೆ. ಎಷ್ಟು ದೊಡ್ಡವರಿದ್ದರು ಅವರು ಅಂತಂದ್ರೆ, ನೀವೆಲ್ಲ ನೋಬೆಲ್ ಪ್ರಶಸ್ತಿ ವಿಜೇತ ಕವಿಗಳ ಹೆಸರು ಕೇಳೀರಿ. ಅವರು ಬೆಂಗಳೂರಿಗೆ ಬಂದಾಗ, ರವೀಂದ್ರನಾಥ್ ಠಾಗೂರ್ ಅವರು ಬೆಂಗಳೂರಿಗೆ ಬಂದಾಗ ಸಿದ್ದರಾಮಪ್ಪನವರ ಕಲೆಯನ್ನು ನೋಡಿದ್ರಂತ. ಆಮೇಲೆ ಅನಕೃರವರು ಅವ್ರ ಭೇಟಿಗೆ ಹೋಗ್ತಾರೆ ಕಲ್ಕತ್ತಾ ಬಂಗಾಳ ಇದಕ್ಕೆ ಹೋದಾಗ, ಕರ್ನಾಟಕದಿಂದ ಹಿಂಗೆ ಬಂದಾರ ಅಂದುಕೊಳ್ಳಿ ಭೇಟಿಗೆ ಹೋದಾಗ ರವೀಂದ್ರನಾಥ್ ಠಾಗೂರ್ ಹೇಳಿದ್ರಂತ, ಕೇಳಿದ್ರಂತ, how he is Handiganur Sidramappa ಅಂತೇಳಿ. handiganur Sidramappa ಹೇಗಿದ್ದಾನೆ ಅಂತ ಕೇಳಿದ್ರು. ಅಂಥ ನೋಬೆಲ್ ಪಾರಿತೋಷಿಕ ಮಹಾಕವಿಯ ಮೇಲೆ ಪ್ರಭಾವ ಬೀರಿದಂಥ ಪ್ರತಿಭಾವಂತ ಕಲಾಕಾರ, ನಟ ಸಾರ್ವಭೌಮ, sindagi ತಾಲೂಕಿನ ಹಂದಿನೂರು ಗ್ರಾಮದ ಒಂದು ನಕ್ಷತ್ರ ಅಂಥವನ ಪುಣ್ಯ ಸ್ಮರಣೆ sindagi ಊರೊಳಗೆ ಆಗಬೇಕು, ಒಂದು ರಂಗಮಂದಿರ ಆಗಬೇಕು ಅನ್ನುವಂಥದ್ದು ಕನಸ ಕಂಡೋರು ಗದುಗಿನ ಲಿಂಗೈಕ್ಯ ಸಿದ್ಧಲಿಂಗ ಮಹಾಸ್ವಾಮಿ, ಜಗದ್ಗುರು ಸಿದ್ಧಲಿಂಗ ಮಹಾಸ್ವಾಮಿಗಳು ಮತ್ತು ನಮ್ಮ ವಿದ್ಯಾಗುರುಗಳಾದಂಥ ಡಾಕ್ಟರ್ ಎಂ ಎಂ ಕಲಬುರ್ಗಿಯವರು ಪ್ರಸ್ತಾವನೆ ಬರೆದು ತಹಸೀಲ್ದಾರ್ ಆಫೀಸಿಗೆ ಮತ್ತು DC ಆಫೀಸಿಗೆ, ಕಲೆಕ್ಟರ್ ಆಫೀಸಿಗೆ ಅದನ್ನು ಕೊಡುವಂಥ ಕೆಲಸ ಅವರ ಜೊತೆಗೆ ನಾವು ಹೋಗಿದ್ದೆವು ಅನ್ನುವಂಥ ನೆನಪ ಈಗ ನಮ್ಮ ಸಂದರ್ಭದೊಳಗೆ ಆಗ್ತದೆ.
ಪಡಶೆಟ್ಟಿ ಗುರುಗಳು ಹೇಳಿದ ಹಾಗೆ ಇಂದು ನಾವು ಅಲ್ಪ ವಿರಾಮದಲ್ಲಿದ್ದೀವಿ ಅಂತ. ಈ ಅಲ್ಪ ವಿರಾಮಕ್ಕಿಂತ ಮುಂಚೆ ಈ ಜಾಗವನ್ನು ಪಡೆದುಕೊಳ್ಳಲು ಪುರಸಭೆ ಹರಸಾಹಸ ಪಟ್ಟಿತ್ತು ಅಂತಕ್ಕಂಥದ್ದು ಕೂಡ ಇಲ್ಲಿ ನಾವು ಗಮನವಹಿಸಬೇಕಾಗ್ತದೆ. ಇದಕ್ಕಾಗಿ ನಾವು ಪಟ್ಟಿರ್ತಕ್ಕಂಥ ಪರಿಶ್ರಮ ಅಸ್ತಿತ್ವದ. ಲಿಂಗೈಕ್ಯ ಈ ರಾಜ್ಯದ ಭಾವೈಕ್ಯತೆಯ ಕೊಂಡಿಯಾಗಿರ್ತಕ್ಕಂಥ ತೋಂಟದ ಶ್ರೀಗಳು ನಮ್ಮ ಹುಡುಗರು ಏನೋ ಪ್ರಯತ್ನ ಮಾಡ್ಲಿಕ್ಕತ್ತಾರ, ಇಲ್ಲಿ ರಂಗಸೌಧ ಆಗ್ತದ ಅಂತಕ್ಕಂಥ ಆಶೆಯನ್ನು ಅಂದು ನಮ್ಮ ಪ್ರಯತ್ನವನ್ನು ಮಾಡಿ ನಮಗೆ ಬೆನ್ನು ತಟ್ಟಿದ್ದರು. ಆದರೆ ಇಲ್ಲಿಯವರೆಗೆ ಆ ಕಾರ್ಯವನ್ನು ಮಾಡಲಿಕ್ಕೆ ನಮಗಾಗಲಿಲ್ಲ. ಕೇವಲ 10 ಲಕ್ಷ ರೂಪಾಯಿಗಳ ಅನುದಾನವನ್ನು ನಾವು ಪುರಸಭೆಯಲ್ಲಿಟ್ಟು ಈ ಜಾಗೆಯನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಹಸ್ತಾಂತರಿಸಿ ಇದಕ್ಕೊಂದು ನೆಲೆಯನ್ನು ನಾವು ಆಗ ಕಲ್ಪಿಸಿಕೊಟ್ಟಿವಿ. 10 ಲಕ್ಷ ರೂಪಾಯಿಗಳಲ್ಲಿ ಕೇವಲ ಮೊದಲನೇ ಹಂತದ 3 ಲಕ್ಷ ರೂಪಾಯಿಗಳು ಮಾತ್ರ ಬಿಡುಗಡೆಯಾಯಿತು. ಮುಂದಿನ 6 ಲಕ್ಷ ರೂಪಾಯಿಗಳು ಬಿಡುಗಡೆ ಆಗಲಿಲ್ಲ. ಅದರಲ್ಲಿ ಕೇವಲ ಒಂದು ಬೋರ್ವೆಲ್ಲನ್ನು ಕೊರೆದ್ರು, ತದನಂತರದಲ್ಲಿ ಒಂದು 4 ಕಾಲಮ್ಗಳನ್ನು ಹಾಕಿದರು. ಇಷ್ಟು ಹೊರತಾಗಿ ಇಲ್ಲಿ ಕಾಮಗಾರಿಗಳನ್ನು ಮಾಡಲಿಕ್ಕೆ ಆಗಲಿಲ್ಲ. ಆವಾಗ ನಾವು 2018-19ರಲ್ಲಿ ನಾವು ಹೆಗಡೆ ಅಂಡ್ ಹೆಗಡೆ ಕನ್ಸ್ಟ್ರಕ್ಷನ್ ಹುಬ್ಬಳ್ಳಿ ಅವರಲ್ಲಿ ಇದರ ಕುರಿತಾಗಿ ಒಂದು ಪ್ಲ್ಯಾನನ್ನು ಮಾಡಿಸಿದ್ದೀವಿ ಪುರಸಭೆಯ ವತಿಯಿಂದ. ಆವಾಗ ಸುಮಾರು 2 ಕೋಟಿ 50 ಲಕ್ಷ ರೂಪಾಯಿಗಳ DPR ಅನ್ನು ಮಾಡಿಸಿದ್ದೀವಿ. DPR ಅನ್ನು ಮಾಡಿಸಿ ಅದನ್ನು ಒಂದು ಕಾರ್ಯರೂಪಕ್ಕೆ ತರಬೇಕು ಅಂತಕ್ಕಂಥ ವಿಚಾರದಲ್ಲಿ ಇದ್ದಾಗ ನಮಗೆ ಯಾವುದೇ ಅನುದಾನ ದೊರಕದೆ ಹೋಗಿ ಇಲ್ಲಿವರೆಗೂ ಬಂತು. ಈಗ ಇದು ಸಿಕ್ಕಿರುವುದು ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಅಶೋಕಣ್ಣ ಮನಗೂಳಿಯವರ ಕೈಯಲ್ಲಿ. ಇಂದು ಇದು ಕಾರ್ಯರೂಪಕ್ಕೆ ಬರುತ್ತಿದೆ. ಕೇವಲ 55 ಲಕ್ಷ ರೂಪಾಯಿಗಳಲ್ಲಿ ಮೊದಲ ಹಂತದಂತಂದ್ರೆ ಫಸ್ಟ್ ಫ್ಲೋರ್ನ ಕಾಮಗಾರಿ ಇವತ್ತು ಕೈಗೆತ್ತಿಕೊಳ್ತಿದ್ದಾರೆ. ಜೊತೆಗೆ ಮುಂದಿನ 2 ಮತ್ತು 3ನೇ ಹಂತದ ಕಾಮಗಾರಿಗಳು ಒಂದೇ ಹಂತದಲ್ಲಿ ಆಗ್ತವೆ ಅಂತಕ್ಕಂಥ ನಂಬಿಕೆಯನ್ನು ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.